ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ದೇಶ ಅಭಿಮಾನಿಗಳು, ನಾಗರಿಕರು ಮತ್ತು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಒಗ್ಗೂಡಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಅಡಗು ತಾಣಗಳ ವಿರುದ್ಧ ಭಾರತ ನಡೆಸಿದ ನಿರ್ಣಾಯಕ ಮಿಲಿಟರಿ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ಆಚರಿಸಲು, ಭಾರತೀಯ ವೀರ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಲು ಮತ್ತು ಪಾಕಿಸ್ತಾನಕ್ಕೆ ನಮ್ಮ ಭಾರತದ ನಾಗರಿಕರ ಶಕ್ತಿಯನ್ನ ಪ್ರದರ್ಶಿಸಲು ತಿರಂಗ ಯಾತ್ರೆಯಲ್ಲಿ 1701 ಅಡಿ ಉದ್ದದ ತಿರಂಗ ಧ್ವಜದೊಂದಿಗೆ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಬೃಹತ್ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ದೇವನಹಳ್ಳಿ ಪಟ್ಟಣದ ಕೆಂಪೇಗೌಡ ಸರ್ಕಲ್ನಿಂದ ಗಾಂಧಿ ಚೌಕದ ಮೂಲಕ ಸಂಚರಿಸಿ ಹಳೆ ಬಸ್ ನಿಲ್ದಾಣದವರೆಗೂ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಭಾರತ ದೇಶದ ವೀರ ಯೋಧರಿಗೆ ಗೌರವ ಸಮರ್ಪಣೆಯ ತಿರಂಗ ಯಾತ್ರೆಯನ್ನು ನಡೆಸಿದರು. ತಿರಂಗ ಯಾತ್ರೆಯಲ್ಲಿ ವಿಶೇಷವಾಗಿ 1701 ಅಡಿ ಉದ್ದದ ತಿರಂಗ ಧ್ವಜವನ್ನು ಬಳಸಲಾಗಿತ್ತು. ಯಾತ್ರೆಯ ನಂತರ ಶ್ರೀ ಶ್ರೀ ಮಹದೇವ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ವೀರ ಯೋಧರಿಗೆ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ದೇವನಹಳ್ಳಿ ಮಂಡಲದ ಅಧ್ಯಕ್ಷ ಅಂಬರೀಶ್ ಗೌಡ, ಮುಖಂಡರುಗಳಾದ ಎಸ್ಎಲ್ಎನ್ಸಿ ಅಶ್ವಥ್ ನಾರಾಯಣ್, ಓಬದೇನಹಳ್ಳಿ ಮುನಿಯಪ್ಪ, ಬಿಕೆ ನಾರಾಯಣಸ್ವಾಮಿ, ಆರ್ಕೆ ನಂಜೇಗೌಡ, ದೇಸು ನಾಗರಾಜ್, ಬೂದಿಗೆರೆ ಪ್ರಭು, ವಿಜಯ್ ಕುಮಾರ್, ವೆಂಕಟೇಶ್, ಅಜಿತ್, ಶಿವಕುಮಾರ್, ಆರಾಧ್ಯ, ಹಲವಾರು ನಾಗರಿಕರು, ಕಾರ್ಯಕರ್ತರು ಮತ್ತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ರಾಜುಗೌಡ.
ಇವತ್ತು ನಮ್ಮ ತಿರಂಗ ಯಾತ್ರೆಯನ್ನು ನಾವು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಆಪರೇಷನ್ ಸಿಂಧೂರ ಯಶಸ್ವಿಯಾಗಿ ಇವತ್ತು ಕಾರ್ಯವನ್ನು ನಾವು ನಿರ್ವಹಿಸುತ್ತೀರಿ. ಇವತ್ತು ತಿರಂಗ ಯಾತ್ರೆಯಲ್ಲಿ ದೇವನಹಳ್ಳಿಯಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಎಂಬ ಧ್ಯೇಯ ಧೋರಣೆಯೊಂದಿಗೆ ನಾವೆಲ್ಲ ಆಗಮಿಸಿ ಆಪರೇಷನ್ ಸಿಂಧು ಅನ್ನು ಯಶಸ್ವಿಗೊಳಿಸಿದ ಭಾರತೀಯ ಸೈನಿಕರಿಗೆ ನಾವು ಧನ್ಯವಾದ ಹೇಳಲು ಅರ್ಪಿಸಲು ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಿಜಕ್ಕೂ ನಮಗೆ ಹೆಮ್ಮೆಯಾದ ವಿಚಾರ, ತುಂಬಾ ಸಂತಸವಾದ ವಿಚಾರ. ಇವತ್ತು ದಿವಸ ನಮ್ಮ ಅಶ್ವತ್ಥನಾರಾಯಣ ಹೇಳಿದಂಗೆ ಇವತ್ತು ನಮ್ಮ ದೇವನಹಳ್ಳಿಯಲ್ಲಿ ದೇಶ ಪ್ರೇಮಿಗಳು ಹೆಂಗವ್ರೆ ಏನವ್ರೆ, ನಿಜವಾಗ್ಲೂ ನಾವು ರಾಜಕಾರಣ ಮಾಡಕ್ ಬಂದಿಲ್ಲ, ನಾವು ಯಾವುದು ಓಟ್ ರಾಜಕಾರಣ ಬಂದಿಲ್ಲ, ಜಾತ್ಯತೀತವಾಗಿ ಪಕ್ಷ
ಪಾಠ ಕಲಿಸಿತ್ತು. ಹಾಗಾಗಿ ಇಡೀ ಭಾರತ ದೇಶ ತಿರಂಗ ಯಾತ್ರೆಯ ಮೂಲಕ ಸೈನಿಕರ ಜೊತೆ ನಾವಿದ್ದೀವಿ, ನಾವು ಅವ್ರ ಜೊತೆ ಇರ್ತೀವಿ, ಆತ್ಮಧೈರ್ಯವಾಗಿ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳಿ ಇಡೀ ಭಾರತ ದೇಶದ ಪ್ರಜೆಗಳೆಲ್ಲ ಕೂಡ ನಮ್ಮ ಯೋಧರ ಜೊತೆಲಿದ್ದೀವಿ ಅಂತ ಹೇಳುವಂತ ಒಂದು ಸಂದೇಶನ ಇಡೀ ಭಾರತ ನಾಗರಿಕ
ಆಚರಣೆಯಲ್ಲಿ ಮಡಿದಂತವ್ರನ್ನ ನಾವು ಶೋಕವನ್ನು ಆಚರಿಸೋಣ ಅಂತ ಹೇಳ್ತೀವಿ. ಮತ್ತೆ ಭಾರತ ದೇಶ ಇವತ್ತು ಸದೃಢವಾಗಿದೆ, ಹಣಕಾಸು ಇರ್ಬೋದು, ಇನ್ನೊಂದಿರ್ಬೋದು. ಯಾವುದೇ ಒಂದು ದೇಶ ಯುದ್ಧವಾದ್ರೆ ಅವರು ದಿವಾಳಿ ಆಗ್ತಾರೆ.
ಮುಂದೆ ಗುರಿ, ಹಿಂದೆ ಗುರು ಇರಬೇಕು. ಆದ್ರೆ ನಿಮ್ಮಂತ ಸಪೋರ್ಟ್ ಇದ್ರೆ ನಮ್ಮ ದೇಶ ಪಾಕಿಸ್ತಾನ ಉಡಾಯಿಸೋದು ಯಾವುದೇ ಒಂದು ಕ್ಷಣದ ಇದ್ದಿಲ್ಲ. ಮತ್ತೆ ನಮ್ಮ ಈ ಇದರಲ್ಲಿ.